ಗಿಯ ನೋಡಿದೆ ತೇಲುತ್ತಾ ಆಹ ತೇಲುತ್ತಾ ಮೇಲೆ ನಾ ಹಾರಿದೆ ಹಾರಿದೆ ಟುಬಿ ಟುಬಿ ಟುಬಿ.
ಬೊಂಬೈ ಮಿಠಾಯಿ ಬೇಕೇನ್ರಿ? ಬೊಂಬೈ ಮಿಠಾಯಿ ಈಗ ತಾನೇ ಬಿಸಿ ಬಿಸಿ ಮಾಡ್ಕೊಂಬಂದಿನ್ರಿ. ಬೊಂಬೈ ಮಿಠಾಯಿ ಗರಂ ಗರಂ ಐತ್ರಿ ಬೊಂಬೈ ಮಿಠಾಯಿ. ಯಾರ್ಯಾರಿಗೆ ಬೇಕು ಬಡ ಬಡ ಬಂದ್ ಗಡ ಗಡ ತಗೊಂಡ್ ಹೋಗ್ಬಿಡ್ರಲ್ಲ. 10 ರೂಪಾಯಿಗೆ ಒಂದು ಗುಳ್ಳಿ ರೀ, 2 ಇಂಚ್ ಅಗಲ 9 ಇಂಚ್ ಉದ್ದ ಐತ್ರಿ. ಯಾರ್ಯಾರಿಗೆ ಬೇಕು ಅವ್ರು ಬಡ ಬಡ ಬಂದ್ ಗಡ ಗಡ ತಗೊಂಡ್ ಹೋಗ್ಬಿಡ್ರಲ್ಲ ಬೊಂಬೈ ಮಿಠಾಯಿ.
ಇಲ್ಲಿ ಯಾಕ?
ಕಡಿಮೆ ಅಂತ ಕೊರೋನಾ ಓಪನ್ ಅಂತ ಲಾಕ್ಡೌನ್, ಅವ್ರ ಮನೆ ಸುತ್ತಿ ಸುತ್ತಿ ಕಾಲ ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತ.
ಅತ್ತಿ ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ನತ್ತು ಮಾಡಿಸಿ ಕೊಡಬೇಕಂತ ನತ್ತಿ ಹೇಳಿದ್ದಿ. ಅತ್ತಿ ಹೊಲಕ ಬಂದಾಗ ನೀ ಹತ್ತು ದೇವರಾಣಿ ಮಾಡಿ ನತ್ತು ಮಾಡಿಸಿ ಕೊಡಬೇಕಂತ ನತ್ತಿ ಹೇಳಿದ್ದಿ. ಈಗ ನೋಡಿ ನೋಡದಂಗ ಗಂಡನ ಜೋಡಿ ಹೊಂಟಿದಿ. ಈಗ ನೋಡಿ ನೋಡದಂಗ ಗಂಡನ ಜೋಡಿ ಹೊಂಟಿದಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಆಗ
ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿರ ಅಚ್ಚುಗೊಂಡ್ಯಾಕ ತೆಲಿಗಿ. ಸುಳ್ಳೊಂದು ಸೊಟ್ಟೊಂದು ಏಳು ಮಂದಿ ಬಾಯಿಗೆ ಆಗತೈತ ಮೇಲ ಮಲಿಗಿ. ಸಿಗರೇಟ್ ಸೇತೀನಿ ಸಾರಾಯ ಕುಡ್ತೀನಿ ಅದು ನಿನಗ ಗೊತ್ತೈತಿ. ಸಕಿನವ ನಾನಲ್ಲ ರೊಕ್ಕಿನವ ನಾನಲ್ಲ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಟ್ಟು ಹೇಳತನಿ ಮೋಸ ಮಾಡಿದ ಗೆಳತಿ, ಮೋಸ ಮಾಡಿದಂತೆ ಯಾ ಗೆಳತಿ.
ಸತ್ತರ ಸಾಯಿ ನೀ ಎತ್ತ. ಸತ್ತರ ಸಾಯಿ.
ಬಿದ್ರ ನನ್ನ ಬಳಿ ನಾ ಎಲ್ಲ ಆಡಿದ ತಪ್ಪಿಗೆ ಏ ಬೊಂಬಾಯಿ ಮಿಠಾಯಿ ಮಾರೋಣ, ನಿಂದ್ರಿಲ್ಲ ಒಂದ್ ಸ್ವಲ್ಪ.
ಹೇಳ್ರಿ ರಿಟಾ ಬಾಯಾರ.
ಯಾರ್ ನೀನು? ಯಾರ್ ನೆಪಗಿ ತೆಗಿ ನೋಡೋಣ ಯಾರಂತ. ಅಯ್ಯೋ ನೀನ್ ಅಲ್ಲ ಮಂಗ್ಯ, ಏನ್ ಲೇ ಆಟೋ ಡ್ಯೂಟಿ ಮಾಡ್ತಿ ಹಂಗ? ಮಾನ್ ನೋಡ್ರ ಅದನ್ ಮಾರಾಕತ್ತಿದ್ದಿ, ಮಾನ್ ನೋಡಿದ್ರ ಅದನ್ ಮಾಡಾಕತ್ತಿದ್ದಿ, ಈಗೇನ್ ಇದನ್ ನಡ
ಏ ಅದು ಅದು ಇದು
ಅದ ಸೀರೆ ಕೊಡ. ಮತ್ತ ಈಗ ಮೂರನೇ ಚಾಲು ಒಂದ್ ಗಾವ್ ಆಗುಲ್ಲ ನಿನಗ.
ಏನ್ ಮಾಡ್ಬೇಕ ರೇಟ?
ಬೆಳಕ್ ಕರ್ಯಾಕ್ ಬಂತ, ಐದ್ ಹಾಕ್ ಬಂತ, ಬರೇ ಮಾರೋದ ಆತ ನಿಂದ ಬರೇ.
ನಿನ್ನ ಸಲುವಾಗಿನ ಎಷ್ಟು ಅವತಾರ ತಾಳ್ಬೇಕಾಗೈತು ಏನ ದೇವ್ರಿಗೆ ಗೊತ್ತು.
ಅಂದ್ರಿ ನಿನ್ನ ಮಾತಿನ ಅರ್ಥ.
ಅಂದ್ರಿಗಿಂದ್ರ ಏನಿಲ್ಲ, ಬಾಳೆ ಸಿಂಗಾರ ಕಾಣಕತ್ತಲ್ಲ, ಎಲ್ಲಿಗೆ ಹೊಂಟೆ?
ಇವತ್ತ ಶನಿವಾರ ಐತಿ, ಹನುಮಪ್ಪನ ವಾರ, ಜೈ ಶ್ರೀರಾಮ್. ಹನುಮಪ್ಪ ಹೊಂಟಿನ ಕೈ ಹೊಡೆಯಕ ಅಂದಂಗ ಏನೇನ್ ತಂದಿ ತಗ ತೋರ್ಸ್ ನಿನ್ ಡಬ್ಬಿ ಒಳಗ್ ನಾ ನೋಡ್ತೀನಿ.
ತಂದಿನಿ ಬಾರ ರೇಟ, ನಿನಗಾಗಿ ತೆಗೆದು ಹಾಕ್ತೀನಿ ನಿಂದ್ರೊಳಗ.
ಏನ ಐ ಏನ್ಲೇ ಹಾಕುದು?
ಅದ ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯ.
ಹಂಗಾರ ತಗದ್ ತೋರ್ಸ್ಲೆ, ನಾನು ನೋಡ್ತೀನಿ.
ಏ ರೀಟಾ, ಹಂಗ ತೆಗೆದು ತೋರಿಸಿದ್ರ ಕಾಣಂಗಿಲ್ಲ.
ಹಾ,
ಒಂದು ಸಲ ನೀನ್ ನನ್ನ ಬೊಂಬಾಯಿ ಮಿಠಾಯಿ ತಿಂದು ನೋಡು, ಅದ್ರ ರುಚಿ ನಿನಗ ಗೊತ್ತಾಗತ್ತಾ.
ಅಷ್ಟೊಂದು ಸಿಹಿ ಆಗಿದೆಯಾ ನಿಂದು ಬೊಂಬೈ ಮಿಠಾಯಿ? ಹೆಂಗೊಂದ್ ಮಾಡಿಪ್ಪ ರೇಟು?
ಏ ಬರೀ 10 ರೂಪಾಯಿಗೆ ಒಂದು ಗುಳ್ಳೆ ನಿನಗಂತ ಒಂದು ಫ್ರೀ ಕೊಡ್ತೀನಿ, ತಿಂದು ನೋಡಿ ಶಾಂಪಲ್.
ತೋರ್ಸ್. ಆದ್ರೂ ಎಷ್ಟು ಉದ್ದಿಲ್ಲ ರೀ ಇದು. ಅಲ್ಲಿ ಏನ್ ಲೇ ಎಷ್ಟು ಉದ್ದ ಐತದ? ಛೀ, ಏನೇನಾರ ತಂದ ಛೀ ನಿನ್ನ ಹೊಲ್ಸ. ಅಲ್ಲಿ ನೋಡ್ರಿ ಎಷ್ಟು ಉದ್ದ ಐತಿ, ಎಷ್ಟು ದಪ್ಪ ಐತಿ. ಅಲ್ಲಿ ನೀ ಎಲ್ಲಾರು ತಗೊಂಬಂದಿಯೋ ಅಥವಾ ಕೊಂಡು ತಂದಿಯೋ, ನೀನ ಮಾಡಿಯೋ ಮನ್ಯಾಗ ಕುಂತಾಗ?
ಏ ಎಲ್ಲಿ ಕೊಂಡು ತರೋದು ಮಾರಾಯ್ತಿ? ಮೊನ್ನೆ ಸೀರೆ ಜಂಪರ್ ಮಾರಾಕ್ ಬಂದಿದ್ನ್ಯಾ, ಅದ್ರಾಗ 4000 ರೂಪಾಯಿ ಲಾಭ ಆಗಿತ್ತು ನೋಡು.
ಹಾ ಹಾ,
ಆ 4000 ರೂಪಾಯಿ ಲಾಭದಾಗ 400 ರೂಪಾಯಿ ಕೊಟ್ಟು ಒಂದು ಬೊಂಬಾಯಿ ಮೀಠ ಮಾಡೋ ಮಿಷನ್ ತಗೊಂಬಂದಿದ್ನ್ಯಾ. ಬೆಳ್ತನ ಕುಂತು ನಿನಗಾಗಿ ರೆಡಿ ಮಾಡ್ಕೊಂಬಂದಿನಿ ಬೊಂಬಾಯಿ ಮಿಠಾಯಿ.
ಅಂದಂಗ ಅದು ಕಂಟಕ್ಕೇನ ಬೆಳ್ಳಂದ್ ಹತ್ತೈತಲ್ಲ, ಏನದು?
ಇವನು ಈಗ ನಾ ತಂದಿರೋ ಬೊಂಬಾಯಿ ಮಿಠಾದಾಗ 2 ಕಲರ್ ಅದಾವ ನೋಡು.
ಯಾವ
ಒಂದು ಕಲರ್ ಅದು ಮ್ಯಾಲೆ ಗುಲಾಬಿ ಕಲರ್, ಕೆಳಗಲ್ದು ಬಿಳೆ ಕಲರ್. ಇನ್ನೊಂದು ಬಿಳೆ ಕಲರ್ ಆಣ ಕಲಸ್ಬೇಕನ್ನತ್ಲೆ ನಮ್ಮ ಮೂಡಿ ಎಲ್ಲ ಒತ್ತಿ ಹೊರಗೆ ಬಂದು ಕರ್ದಂಗ ಆತ. ಇನ್ನೊಂದು ಯಾರ ಕರಿತಾರಂತೇಳಿ ಹಿಂದ್ ಬಂದು ನೋಡಿ ಒಳಗೆ ಹೋಗೋದ್ರಾಗ ಆಳ ತಿಳುಪಾಗಿ ತಳ್ಳಗ ನಮನಿ ಬೆಳ್ಳಗ ತಟ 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 ಅಂತ ಸೋರಕತ್ತಿ ಬಿಟ್ಟೈತಿ. ಅದ ಡಬ್ಬಿಗೆ ಹತ್ತಿರೋದು.
ಅಷ್ಟೊಂದು ಚಲೋ ಐತಿ ಆ ಬಿಳಿ ಕಲರ್ದು?
ಏ ಒಂದು ಸಲ ನೀನು ಬಿಳಿ ಕಲರ್ದು ತಿಂದು ನೋಡ, ತಗಂದು ನೋಡ, ಆಮೇಲೆ ನಿನಗೆ ಗೊತ್ತಾಕತಿ ಬಿಳಿ ಕಲರ್ದು.
ಇಟ್ಕೊಂಡ್ ನೋಡ.
ನಿನ್ನ ಬಾಯಿ ತುಂಬ ಮುಣಿಸಿಗಂಡ ತಿಂದೆ ಅಂದ್ರ ನಿನಗೆ ಗೊತ್ತಾಕತಿ ಬಿಳಿ ಕಲರ್ದ ರುಚಿ ಹೆಂಗೈತಿ ಅಂತ.
ಏನ್ಲ ಅದು ಇಟ್ಕೊಳ್ಳೋದು?
ಅದ ಬೊಂಬಾಯಿ ಮಿಠಾಯಿ.
ಹೌದಾ? ಹಂಗಾರ 5 ರೂಪಾಯ್ದು ಕೊಡಪ್ಪ ಸಾಕು, ತಿಂತೀನಿ ನೋಡ್ತೀನಿ. ಹೆಂಗೋ 5 ಗಂಟೆ ಆತು, ಇನ್ನೊಂದ್ ಅರ್ಧ ತಾಸ್ನಾಗ ಹೋಗ್ತೀನಿ ನಾನು.
ಏ ಹಂಗಾರೆ ಹಿಡ್ಕ, ನನ್ ಸೈಕಲ್ನ ಗಟ್ಟಿಯಾಗಿ ಕೊಡ್ತೀನಿ ಬೊಂಬಾಯಿ ಮಿಠಾಯಿ.
ಮಂದಿ ಕಂಡು ಬಿಡ್ತಾರ. ಈಗ ಬ್ಯಾಡ, ಸಂಧ್ಯಾ ಕೊಡಾಕಂತಿ ಬಾ.
ಅಲ್ಲ. ಆಯ್ತು, ಈಗ ಒಂದು ಹೊಡೆದು ಬಿಡು ಹೋಗಮ್ಮ.
ಹೋಗೋ ಹೆಣಗುಂಡೆ ಹೋಗ.
ಇವ ಯಾರ್ಲೆ?
ಇನ್ನ ಮುಂದ ಡೊಳ್ಳ ರೋಣಿ, ಈ ಕಡೆ ಕಡದ ರೋಣಿ, ಈ ಕಡೆ ಹೊಸ ಓಣಿ, ಇನ್ನ ಮಾರದೈತಿ.
ಹೋಗೋ ಹೆಣಗುಂಡೆ ಹೋಗ.
ಬಾ, ಒಂದ್ ಹೊಡೆದ್ ಬಿಡಣ.
ಹೊಡಿ ಹೊಡಿ ಹೊಡಿ.
ಇನ್ನು ತಳ ತಳ ಬಳಿತ ಬಗಲ್ಲ, ಎಲ್ಲ ನಿಡುಗಾರು ನಿನ್ನ ಮುಂದ ಫೇಲ. ಇನ್ನು ತಳ ತಳ ಬಳಿತ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎನ್ನು ತಳ ತಳ ಬಳಿದ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎನ್ನು ತಳ ತಳ ಎನ್ನು ಪಳ್ಳ ಪಳ್ಳ ಬಳಿದ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ಹೋಗಿ ಬಾಗಲ್ಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಹಾಕಿನಿ ಬಾಗಲ್ಲ. ಎನ್ನು ತಳ ತಳ ಎನ್ನು ಪಳ್ಳ ಪಳ್ಳ ಎನ್ನು ತಳ ತಳ ಬಳಿದ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ನಡಿವಾಗ ನೆಲ ಬಂತು ದಕ್ಕ ದಕ್ಕ, ಕಣ್ಣು ಬಿಟ್ಟು ನೋಡತಿ ಪಕ್ಕ ಪಕ್ಕ, ಮಾರಿ ಹೊಳ್ಳಿ ತೆಗಿ ಚಂದ್ರನಂಗಲಕ್ಕ, ಒಬ್ಬ ಹದ್ದು ಬಂತಿದಿ ನೆಗರಕ. ಹುಡುಗಿ ಹುಚ್ಚ ಹಿಡಿಸಿದಿ, ಓಣಿ ಮನೆಗೆ ಬೆಡಿಸಿದಿ. ಹುಡುಗಿ ಹುಚ್ಚ ಹಿಡಿಸಿದಿ, ಓಣಿ ಮನೆಗೆ ಬೆಡಿಸಿದಿ. ಕಿಚ್ಚ ಅಗಿಚ್ಚ ಕಿಚ್ಚ ಕೊಟ್ಟ ನೋಡ ಬಂದ ಚಾಂಚ. ಲ ಲ ಲ ಲ ಲ ಲ ಲ ಲ ಲ ಲ.
ಏ ಲಾಲಾ.
ಬರ್ಲಾ?
ಆ ಲಾಲಾ.
ಬಾಯ್.
ಲಾಲಾ.
ಬಾಯ್.
ಲಾಲಾ. ಹೌದು, ಇವ ಅಂತ್ರು ಹೋದ, ಅವ ಎಲ್ಲ.
ಅನ್ರಿ ರಂಗು ಮಾಮ ಮೊನ್ನೆ ಬಂಗಾರ ಸರ ಕೊಟ್ಟು ಹೋಗ್ಯಾನ. ಎಲ್ಲಿ ಹೋಗ್ಯಾನ, ಏನ್ ಮಾಡಾಕತ್ತಾನೆ ಅಂಬಲ್ರಿಪ್ಪ. ಬಂದ್ ಬಂದ್ ಬಾಹುಬಲಿ ಕಮ್
ಎಲ್ಲಿ ಯಾಕೆ ಬಂದೆ ರೇಟ?
ಬಾರ ನಾ ರಾಜಾಹುಲಿ, ಎಲ್ಲಿ ಹೋಗಿದ್ದಿ?
ನಿನ್ ಸಲಾಗೆ ಬಂದೀನಿ.
ಖರೆ ಹೇಳು.
ಏನಿಲ್ಲ, ನಮ್ಮೂರಾಗ ದಿವ್ಯ ಪಂಡಿತ್ರ ಸಿದ್ದಾಪುರ ಬಾಳಪ್ಪಜ್ಜರ್ ಅಂತ ಅದಾರ.
ಯಾರ ದಿವ್ಯಾ ಪಂಡಿತರು ಸಿದ್ದಾಪುರ ಬಾಳಪ್ಪ ಅಜ್ಜಾರ ಅದಾರ.
ಅದಾರ. ಅವ್ರ ತಲೆ ನಂದು ನಿಂದು ತೆಗಿಸ್ ನೋಡಕ್ ಹೋಗಿದ್ದೆ.
ಏನ ಅಂದಲ್ಲ?
ಅದ ನಂದು ನಿಂದು ತೆಗಿಸ್ ನೋಡಕ್ ಹೋಗಿದ್ದೆ.
ನಂದು ನಿಂದು ತೆಗಿಸ್ ತೆಗಿಸ್ ನೋಡುದಂದ್ರೆ ಏನ್ಲಿ ಅದು?
ಕನ್ಫ್ಯೂಸ್ ಆಗ್ಬೇಡ. ನಂದು ನಿಂದು ಮದಿ ಮೂತ್ರ ಯಾವ ಮದಿ ಮುಹೂರ್ತ.
ಆ ಮದ್ವೆ ಮೂತ್ರ ಮುಹೂರ್ತ.
ಮೂತ್ರ ಅಲ್ಲ, ಮುಹೂರ್ತ.
ಅವ ಅಂದ್ನಿಲ್ರಿಪ್ಪ ಫಸ್ಟಿಗೆ. ಅದು ನೋಡಾಕ್ ಹೋಗಿದ್ದೇನ, ತಗ್ಸಾಕ್ ಹೋಗಿದ್ದೇನ?
ಇಲ್ಲ, ಅದನ್ನ ತೆಗಿಸ್ ನೋಡಕ್ ಹೋಗಿದ್ನೆ.
ಯಾಕ ಇಟ್ ಜಲ್ದಿ ಅದಕ್ ಮದ್ವಿಲಿ ತಡ್ಕೋ, ಯಾಕಟ್ಟ ಅವಸರ ಮಾಡ್ತಿ? ಅವಸರವೇ ಅಪಘಾತಕ್ಕೆ ಕಾರಣ.
ಅಂದ್ರ ನಿನ್ನ ಮಾತಿನ ಅರ್ಥ ಹೇಳ.
ಹೇಳ್ತೀನಿ ತಡಿ. ಅವ ಅದನ್ನಲ್ಲ ಮಂಗ್ಯ ಮಂಗ ದಿನಕ್ಕೊಂದು ವ್ಯಾಪಾರ ಮಾಡ್ತಾನಲ್ಲಿ, ರೊಕ್ಕ ಬಾಳ್ ಮಾಡ್ಯಾನವ, ಬಾಳ್ ಮಾಡ್ಯಾನ.
ಹಾ ಹ್ಞೂ ಕರೆವ ನೋಡಿ.
ಮೊನ್ನೆ ಒಂದು
ಎಷ್ಟ್ ಚಂದ ವ್ಯವಸ್ಥೆ ರೀ.
ಅದಕ್ಕ 2 ವರ್ಷ 3 ವರ್ಷ ಆದ್ಮೇಲೆ ಹೊಳ್ ಕರ್ಸ್ಯಾರ್ರಿ. ಅದು ಇದು ರೀ ಬೋರ್ಮಾ ಸರ ಕೊಟ್ಟೇನ್ರಿ ಮೊನ್ನೆ.
ಹಾ ರೀ.
ಈಗ ಒಳ್ಳೆ ಬುಗುಡಿ ಕಿವ್ಯಾನು ಜುಮುಕಿ ಎಲ್ಲ ಕೊಡ್ತೀನಿ ಅಂತ ಹೇಳ.
ಹಾ ಅಂದ್ರ ಜಾಡ್ಸ ಕೈ ಬಿಡ್ತಿ.
ಎಲ್ಲ ಕಸ್ಕೊಳ್ಳೋದ ತಡಿ ತಡಿ ಕಸ್ಕೊಂಡು ಇಪ್ಪತ್ತಿ ಪಟ್ಟ ಹಚ್ಚಿ ಕತ್ತಿ ಮೇಲೆ ಮೆರವಣಿಗೆ ಮಾಡಿ ತಿರುಪತಿ ಕಳಿಸ್ಬಿಡುನು.
ಹಾ ಜೊತೆಗೆ
ಆಮೇಲೆ ನಮ್ಮ ಅಪ್ಪಗ ನಂದು ನಿನ್ನ ಮದ್ವಿ ಬಗ್ಗೆ ವಿಚಾರ ಮಾತಾಡಿಸಿ ಅವ್ ಒಪ್ಪಿಗೆ ಕೊಟ್ರೆ ಇಬ್ಬರು ಕೂಡಿ ಮದ್ವೆ ಆಗಿ ಡಾಮ್ ಡೂಮ್ ಅವ್ನ ಹೊಟ್ಟಿ ಉರ್ಸುಣ್ಲಿ.
ಹಾ ಅಂದ್ರ ಅಂತ ಇಂತ ಆತ್ಮಗ ಬೆನಿ ತಪ್ಪಲ ಹಾಕೆ ಕೈ ಬಿಟ್ಬಿಡ್ತಿ.
ನಿನಗೂ ಯಾವಾಗ ಆಗ್ತೀನಿ ಹೇಳಕ್ ಬರಲ್ಲ, ನೀನ್ ಬಿಡ್ತೀನಿ ಮತ್ ಬೇರೆ ಮಮ್ಮ ನಡ್ಕೊ
ಅದನ್ನ ಕನಸ್ನ್ಯಾಗ ಕಾಣಕ್ ಹೋಗ್ಬೇಡ. ನನಗ ಹಾಕ್ನಂತ ಕನಸ್ನ್ಯಾಗ ಕಾಣಕ್ ಹೋಗ್ಬೇಡ.
ಹಾಲಿಲ್ಲ ಅಂದ್ರ ಬಿಡು, ಅಲ್ಲಿ ಟಪ್ಗೆ ಇದನ್ನ ಸುತ್ತಕೊಂಡ್ ನಿಂತಾನಲ್ಲ ಅವನು ಹಿಡಿದು ಬಿಡ್ತೇನೆ. ನೋಡಾಕತ್ತ ನೋಡಲ್ಲಿಗ. ಅಯ್ಯೋ ನೀನ ಅಯ್ಯಪ್ಪ ನಿನ್ನ ಮದ್ವೆ ಆಗ್ಬಿಡ್ತೇನ. ಸರಿ ಇಲ್ಲ ಹುಡುಗರು ಬರೇ ಕೈ ಕೊಡ್ತಾರ, ಮೋಸ ಮಾಡ್ತಾರ. ನಿಮ್ಮಂತಾರ ಮಾಡ್ಕೊ.
ಕೈ ಕೊಡೋದ ಹುಡುಗರೇನಲ್ಲ, ಆಲ್ಮೋಸ್ಟ್ ಅಲ್ಲಿ ಹುಡುಗಿಯರ.
ಏ ಹುಡುಗರು ಬಿಡ್ಲೆ, ನೀ ಹುಡುಗಿಯರ ಬಗ್ಗೆ ಮಾತಾಡ್ಬೇಡ, ತಲೆ ಕಡ್ತೋ.
ಹಿಸ್ಟ್ರಿ ತೆಗೆದು ನೋಡು.
ನಮ್ಮ ಹುಡುಗಿಯರ ಬಗ್ಗೆ ಮಾತಾಡ.
ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ಕೆಡ್ಸಂದಾರ ಜಗ್ ಮಂದಿ ಅದಾರ.
ಯಾರ ಬಗ್ಗೆ ಏನ್ ಸಂಬಂಧ ಏನ್ ಕೆಡಸ್ಕೊಂಡಿರ್ಬೇಕು ಬಾ.
ಎಲ್ಲಾರ ಬಗ್ಗೆ
ನಾ ಏನ್ ಕೆಡಸ್ಕೊಳ್ಳೋ ಹೆಂಗಸ ಅಲ್ಲ.
ನನಗೆ ಗೊತ್ತಾಗಕತೈತಿ.
ಮತ್ತೆ ಆಗ್ತಾಡ ಅಯ್ಯಯ್ಯೋ ಅಣ್ಣ, ನನ್ನ ಸಂಬಂಧ ಯಾರ್ಯಾರ ತಲೆ ಕೆಡಸ್ಕೊಳಕತ್ತಾರ, ನಾನ ಸಿಗವಲ್ಲ ಅವ್ರಿಗೆ.
ಜಾಡ್ಸ್ಬೇಡ.
ನಾಟಕವಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಹಿಂಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರ ಹೋಗ್ಯಾವ ಹವಾರಿ. ಲಿಂಗದಲ್ಲಿ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ರಾತ್ರಿ. ಲಿಂಗದಲ್ಲಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎದೆಸಿ ತೋರಿಸು ತಾಳ ಗಗರಿ, ಹುಡುಗರು ಹೋಗ್ಯಾವ ಹೌವಾರಿ. ಲಿಂಗದಲ್ಲಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಲಿಂಗದಲ್ಲಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ ಬಾರಿ. ಹೆಚ್ಚ ಕಡುವಂಗ ಮೀಟಿಂಗ ರಸ, ಮೇಕಪ್ ಮಾಡಿಕೊಂಡು ಅನ್ನತಿಯ ನೈಸ. ಲಿಂಗದಲ್ಲಿ ಹುಡುಗನ ಜೋಡಿ ಡ್ಯಾನ್ಸಿಂಗ, ಈ ದಿನ ಮ್ಯಾಲೆ ಹುಡುಗ ಬಡದಂಗ. ಹುಡುಗರು ನೋಡಿ ಆಗ್ಯಾವ ಹೌಸ, ಗೊತ್ತ ನೋಡ ಒಂದ ಚಾನ್ಸ. ಹತ್ತೂರ ಹಳ್ಳಾಗ ಹೇಳ ಹುಡುಗಿ ನನ್ನ ಹೆಸರ ಪ್ರೇಮಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎದೆಸಿ ತೋರಿಸು ತಾಳ ಗಗರಿ, ಹುಡುಗರು ಹೋಗ್ಯಾವ ಹವ್ವಾರಿ. ಲಿಂಗದಲ್ಲಿ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ರಾತ್ರಿ. ಲಿಂಗದಲ್ಲಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಲ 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 ಲ.
ಅಜ್ಜ ಅಜ್ಜ, ಅವನು ಏನ್ ಬೇಕಂದ್ರಿ ಒಂದ್ ಬಾಯಿ ಅಂಪವ್ ನಾಯಿ ಅಂತೀನಿ ಅಲ್ರಿ. ಅಲ್ಲ, ನನ್ನ ಮಗಳು ಹುಡ್ಕಂತ ನಾ ಬಂದ್ರಿ ಇವನವನ ಎಂತ ಬೇಕಂದ್ರಿ ನಾಯಿ ಅಂತ್ರ. ಅಜ್ಜ ಅಜ್ಜ.
ಎದಕ್ಕೆ ನಮ್ಮನೆ ಓಡಾಡ್ಕೊಂಡ್ ಬಂದಿ? ಎಲ್ಲರೂ ಎಡವಿ ಬೀದಿಗಿದ್ದೆ ನಿಮ್ಮವನ್ ಪಿಂಡ್ರಿ ಮಗನ.
ಥೋ ನಿಮ್ಮ ಅವನ. ಅಲ್ಬೆ, ನೀ ಎದಕ್ ಬೈದ್ದಿ?
ಹಾ ಹೇಳ್ಬೆ. ಹಾ ಇಲ್ಲಿ ಅದನ್ನ ಎದಕ್ ಬಂದಿದ್ದೆ?
ಎದಕ್ ಬಂದಿದ್ದೆ?
ಇಲ್ಲ ಸಿಂಗಾರ ಯಾಕೆ ಬಂದಿದ್ದೆ?
ಸಿಂಗಾರಕ್ಕೆ ಬೈದ್ದೇನ? ಅಲ್ಬೆ, ಒಂದು ಮುಂಜಾನೆ ದೇವ್ರಿಗೆ ಹೋಗಿ ಬರ್ತಂತ ಬಂದಾಕಿ ಅಲ್ಲೋಡ ಮಧ್ಯಾಹ್ನ ಆಗೈತಿ.
ಏ ನಿಮ್ಮವನ್ ಬೆಳಗೋ ಮುಂಜ.
ಇನ್ನು ಮನೆಗೆ ಬರ್ಬೇಕಲ್ಲ, ಖಬರ್ ಐತೆ ನಿನಗ?
ಯಾರಿಗೆ?
ನಿನಗ
ಎದಕ್ ಬರ್ಬೇಕು ಮನೆಗೆ? ಬರುದಿಲ್ಲ ನೋಡ್ಲೇ ನಾನು.
ಎದಕ್ ಬರಲಿಲ್ಲ?
ಎದಕ್ ಬರ್ಬೇಕು?
ಇತ್ತ ಬಂದ್ಬಿಡು, ಹೋಗ್ಬಿಡಮ್ಮ.
ಬರೇ ಬರೇ ಬಡ್ಯಾಕ್ ಬರ್ತಾನ ನೋಡಿ.
ಅಲ್ಬೆ, ನಿನ್ನ ಹುಡ್ಕಾಕಂತ.
ಇವಾಗ ಅಲ್ಲಲ್ಲ, ಇವ ಬಡಿತಾನಂದ್ರ ಇವಾಗ ಹುಟ್ಟಿಲ್ಲ ನಾನು.
ಸಜ್ಜಿಲ್ಲ ನಿಮ್ಮಪ್ಪ.
ಇವಾಗ ಹುಟ್ಟಿಲ್ಲ, ನಾ ಬೇರೆದಾಗ ಹುಟ್ಟಿನ.
ಸೀದಾ ತಗೊಂಡು ಎತ್ಕೊಂಡ ಬರ್ತಾರಪ್ಪ ಆಗ.
ನನಗೆ ಯಾಕೋ ಡೌಟ್, ನಮ್ಮ ಅಪ್ಪ ಹುಟ್ಟಿಲ್ರಿ ನಾ.
ಅಲ್ಬೆ,
ಎಲ್ಲೋ ಮಿಸ್ ಹೊಡೆದೈತದ. ಬರೀ ಬಡ್ಯಾಕ ಬರ್ತಾನ, ನನ್ ಮ್ಯಾಗ ಒಂಚೂರು ಪ್ರೀತಿನೇ ಇಲ್ಲ.
ಮಾತಾಡ್ ಮಾತಾಡ್ ನಿಂದ್ರ ಆಗ್ಲಿ.
ನಾನು ಮುಗಿತಾಳ ನಿಂದ ಪುಚ್ಚಿ.
ಅಲ್ಬೆ, ನಿನ್ನ ಹುಡ್ಕಾಕ ಅಂತ ಬಂದ್ರ ಆ ಒಂದ್ ಬಾಯಿ ಹಂಪ ನಾಯಿ ನನ್ನ ಚೋತ್ರ ಹರ್ಕೊಂಡ್ ಬಿಡ್ತಿ.
ಹಾ ಹೇಳ್ಬೆ. ಹಾ.
ನಾಟಕ
ನಂದಾಯ್ತನ? ಏನಿತ್ತು?
ಯಾವ್ದೈತೆ ಒಂದು ಹೋದ್ರತ್ತ.
ಏ ಇಲ್ಲಿ ತಡಿ, ಕೇಳ್ತೀನಿ ಏನಾಯ್ತಂತ ನಾ ಬರ್ತೀನಿ. ಯಪ್ಪ, ನಾ ದೌಡ್ ಬರಾಕತ್ತಿದ್ನ್ಯಾ, ಅಟ್ರಾಗ ಇವ ಅದಾನಲ್ಲ ಅದಾನಲ್ಲ ಅದಾನಲ್ಲ
ಇವ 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 ಅದಾನ, ಸತ್ತಿಲ್ಲಿನ ಅದಾನ.
ನಾನೇನೋ ಮಾಡಿಲ್ಲ. ಏ ಮಾ ಸಾಯಿ
ಅದಾನಲ್ಲ ಅವನ.
ನಿನ್ನ ತಕ್ಕಿ ಬಡ್ದು ಹಿಡ್ಕೊಂಡಿದ್ದೀನಲ್ವ?
ಬಿಡ್ಬೇಕು ಮಾಡಿ.
ಏ ನಿಮ್ಮ ಅವನ.
ಓ.
ಅಲ್ಬೆ, ನಿನ್ನ ಸಲುವಾಗಿ ನಾನು ಉರುಳು ಹಾಕೊಂಡು ಸಾಯೋದೊಂದು ಉಳ್ಕಾಯತ್ ನೋಡು ನಿಮ್ಮ ಅವನು.
ಯಪ್ಪ, ಎದಕ್ ಉಳ್ದಿವ ಯಪ್ಪ? ಮೊದಲು ಕೋತಂಬರಿ ಗಿಡಕ್ಕೆ ಉರ್ಲಕ್ಕೊಂದ್ ಸತ್ತ ಬಿಡು.
ಹಾ ರೈಟ್.
ನೀ ಸತ್ಯ
ಹಗ್ಗ ಮಾತ್ರ ಯಾವ್ದು ಕೊಡ್ತೀಯಳ?
ನೀ ಸಾಯೋದ ಬೇಕಾಗಿತ್ತು ನನ್. ನೀ ಯಾವಟ್ ಒಟ್ಟ ನಿನ್ನ ಕುಣ್ಯಾಗ.
ಅಂದ್ರೆ ನಿಮ್ಗೆ ಬಹಳ ಚಿನ್ನಟ ಆಗುತ್ತಲ್ಲ ಹರಡಕ.
ಹೌದು, ನಾಲ್ಕು ಮಂದಿ ಹೆಗಲ ಮೇಲೆ ನಿನ್ನ ಬರಲಿ, ಊರರಾಗ ಊರಿನಾಗ ನೀನು ಬರಲಿ, ಡಗ್ಗ ಮಗ್ಗ ವಾಹನ ಸಪ್ಪಳಾಗಲಿ, ನಿನ್ನ ಮನಿ ಮುಂದ ಕೇಳಿ ಬರಲಿ. ಒಟ್ಟ ನಿನ್ನ ಕುಣ್ಯಾಗಿಟ್ಟ ನಾ ಬದಾಮಿ ಹೋಗಕ್ಕೆ. ಯಾಕ್ರಿ ಅಣ್ಣ? ಬೆಳಕ ಮತ್ ಕುಣ್ಯಾಗಿಟ್ಟ ಹೋಕಿನ ಹಂಗ ಅಷ್ಟು ಸುಲಾಭ ಹೋಗೋ ಹೆಣ್ಣಲ್ಲ.
ಅಲ್ಲ, ನೀ ಬಾದಾಮಿಗೆ ಹೋಗ್ಬೇಕಾದ್ರೆ ನಮ್ಮನ್ನ ಎಲ್ಲಿ ಕೈ ಬಿಡ್ತಿ?
ಇವನು ಕುಣ್ಯಾಗಿಟ್ಟೋಕಿನ ಇವನು ಇವಾಗ ಹುಟ್ಟಿನಿಲ್ಲ ನಾನು.
ಅಲ್ಲ, ಈ ಜೊತೆ ನಮ್ಮನ್ನಂತ ಕರ್ಕೊಂಡು ಹೋಗಿಯಲ್ಲ.
ನೀ ಎದಕ್ ಬರ್ತಿ?
ನೋಡ್ ನೋಡ್.
ಅಲ್ಲೇಪ್ಪ, ಸುಮ್ಮಿರು.
ಹಾ ಆಯ್ತು.
ಬೈ, ಈಗ ಲಿಂಗದಳ್ಳಿ ಅಮರೇಶ್ವರನ ಜಾತ್ರೆಗ ಒಂದು ನಾಟಕ ಐತಂತ.
ಓ ಬೇ. ಹಾ. ಯಾವುದು?
ಅದ ಐತಂತ, ಯಾವ್ದು ಐತಂತ ನಾವು ಹೊಂಟೀನಿ, ನೀನ್ ಮನೆಗೆ ಹೋಗ.
ಆಯ್ತಂತ. ಹಾ. ನಾನ ಓಲ.
ಹಾ.
ರೇ ಜಗಪತಿ ಮಾವ್ರ, ಯಾವ್ದ್ರಿ ನಾಟಕ ಅದ?
ಲೇ, ಆ ನಾಟಕ ಯಾವಾಗ ಭಾರಿ ಐತಿಲೇ ತಮ್ಮ ಅದ.
ಅದ ಭಾರಿ ಐತಿ ಅಂತ ಗೊತ್ತೈತಿ ಬಿಡ್ರಿ, ಅದು ಹೆಸರು ಹೇಳ್ರಿ.
ಆ ಅಲ್ಲಪ್ಪ, ಆ ನಾಟಕದ ಹೆಸರು ಏನಾರು ಗೊತ್ತೈತೆ ನಿನಗೆ?
ನಾ ನಿಮ್ಮನ್ನ ಕೇಳಾಕತ್ತೀನಿ, ನೀವ್ ಹೇಳ್ರಿ, ನಿಮ್ಗೆ ಏನಾರು ಗೊತ್ತೈತೇನ?
ಲೇ ತಮ್ಮ, ಅದೊಂದು ಭಾರಿ ನಾಟಕ ಐತಿಲೇ, ಸೇಡಿಟ್ಟ ಸಿಂಹ ಅಂತ.
ಓ ಅದು ಹೌದಿಲ್ಲ, ಅದ್ರ ಅರ್ಥ ಅತ್ತಿ ಏನ್ ಗೊತ್ತೈತೆ ನಿಮ್ಗ?
ಹಾ. ಏ, ಅದನ್ನ ಮಾತ್ರ ಗೊತ್ತಿಲ್ಲ ಅಲ್ಬೇ ಮುದಕ್ಕೆ, ನಿನಗಾರ ಗೊತ್ತೈತೇನ?
ನನಗೆ ಗೊತ್ತಿಲ್ಪ. ಸವಾದರ ನಿಂದ ಐತ್ಲಿ ಅಪ್ಪ, ಅರ್ಥ ಅರ್ಥ ಏನು ಹೇಳು.
ನೀ ಮತ್ತೆ ಅದ್ರ ಅರ್ಥ ಅರ್ಥ
ನಾ ಹೇಳಾಕತ್ತೀನಲ್ಲ, ಹೇಳು.
ಹಾ ಹಾ.
ಸಿಡಿದೆದ್ದ ಸಹೋದರರಂತ ಅಂದಂಗ ಅವ್ರು ಇನ್ನೊಂದ್ ನಾಟಕ ಬರ್ದಾರ.
ಹಾ, ಯಾವ್ದು? ಯಾವ್ದು?
ಇದ ಆ ಕವಿಗಳ ಹೆಸರು ಏನ್ ಗೊತ್ತೈತೆ ನಿಮ್ಗ?
ನನಗ್ ಗೊತ್ತೈತಿ, ನಾ ಹೇಳೇನ?
ಹೇಳ.
ಯಪ್ಪ, ಹೇಳ ಅವನ ಹೆಸರು.
ಹೇಳವ, ನಾನು ಗೊತ್ತಿಲ್ಲ.
ಎಲ್ಲೇಶ್ ಕುಮಾರ್ ಬಿ ನಾಗಪ್ಗೋಳ್, ಸಾಕಿನ್ ಮೇಳ್ವಂಕಿ.
ರೀಟಾ, ಅವ್ರು ಬರ್ದದ್ದು ಎರಡನೇ ನಾಟಕನ ಈ ಸೇಡಿಟ್ಟ ಸಿಂಹನ.
ಮೂರನೇದು ಯಾವ್ದು?
ಅಂದಂಗ ಆ ನಾಟಕ ನೋಡಕ್ ಹೊಂಟಿರ ಅಂದಂಗ ಆಯ್ತ.
ಹೌದು.
ಹೌದನೇವ? ಆ ಕವಿಗಳು ಬಹಳ ಚಂದ ಬರ್ತಾರೆ ಅವ್ರ ನಾಟಕ. ನಡಿ ಹೋಗ, ನಡಿ ಮುಂದೆ ಜಾಗಡ್ಕ ನಡಿ.
ಅದಕ್ಕ ಹಚ್ಚಾರ. ಎಲ್ಲಿಗೆ?
ಜಾಗಡ್ಕ ನಡಿ, ಜಾಗ ಸಿಕ್ಕಿಲ್ಲ ಮುರಗ.
ಯಾ, ಹೌದು, ನಾಟಕ.
ಅವು.
ತಡಿ ತಡಿ ತಡಿ, ನಾಟಕ ಅಂತೂ ಐತ್ಯಾ?
ಆಯ್ತು.
ನಟಿಯಾರ ಯಾರು ಚಂದ ಇರ್ಬೇಕಪ್ಪ ನೋಡಾಕ್ ಮತ್ತ. ಹೌದು.
ಹೌದು.
ಮೇನ್ ಅದ್ರಾಗ ಬಾದಾಮಿ ಸೌಂದರ್ಯ ಅಂತ ಬರ್ತಾಳ.
ಏ ಬಾದಾಮಿ ಚಲೋ ಬರ್ತಾರಂತ ಯವ್ವ.
ನನ್ನ ಉಚ್ಕೊಂಡಿ ಮಾಡಿದ್ ನೋಡವ. ನಡಿ ಅಪ್ಪ, ಹೋಗೋಣಂತ.
ಆಗಬೇಡ. ಬಾ ಹೋಗಂಬ.
ಮಾಮ ಮಾಮ.
ಲೇ ಕೆಳಗ ಹಿಂದ ನಿಮ್ ಹಿಂದ ಮಂದಿ ಕರ್ಕೊಂಡ್ ಬರ್ಲೇನ ಬಂದು.
ಬಾಂಡ್ಲಿ ಮಾಮ.
ಹೋಗಲೇ ಗೆಡ್ಡು ಮಾವ ಹೋಗ. ನೀನ್ ನಾಟಕ ನೋಡಕ್ ಕುಂತ ಗದ್ದಲ್ದಾಗ ನಿನ್ನ ಮಗಳನ್ನ ಹತ್ರ ಎಬ್ಸ್ಕೊಂಡ್ ಹೋಗೋದಂತ್ರ ನಾ ಗ್ಯಾರಂಟಿ.